ಇವರು ನನ್ನ ಮಗಳು ಡೆತ್ ಆದಾಗ ಮಗಳ ಫೋಟೋವನ್ನು ಮತ್ತು ನನ್ನ ಫೋಟೋವನ್ನು ಇಟ್ಟು ಬೇಡದೆಲ್ಲ ಅವರು ಇದು ಮಾಡಿದರು. ಕಂಪ್ಲೇಂಟ್ ನಾನು ಕೊಡಲಿಕ್ಕೆ ಅಂತ ನಾನು ಹೋಗಿದ್ದು. ಅವನ ಬಗ್ಗೆ ನಾನು ಏನೂ ಹೇಳಲಿಲ್ಲ. ಅವನ ಅಪ್ಪ ಯಾರು ಅಂತ ನನಗೆ ಗೊತ್ತಿಲ್ಲ, ಅವನ ಅಪ್ಪನ ಬಗ್ಗೆನೂ ನಾನು ಹೇಳಲಿಲ್ಲ. ಬೇರೊಬ್ಬರು ಅದಕ್ಕೆ ಆನ್ಸರ್ ಮಾಡಿದ್ದಕ್ಕೆ ನಾನು ಹೇಳಿದೆ, ನನ್ನ ಗತಿ ಅವರಿಗೆ ಬರದಿರಲಿ, ಅವರಿಗೆ ಹರಕೆಯಲ್ಲಿ ಹುಟ್ಟಿದ ಒಂದು ಮಗು ಇರೋದು, ಅದಕ್ಕೆ ಬರದಿರಲಿ.
ನಿಮಗೆ ಜಯಂತ್ ಅವರು ಏನಾಗಬೇಕು?
ನನಗೆ ಅಳಿ ಆಗಬೇಕು, ನಾನು ಅವರಿಗೆ ಅತ್ತೆ ಆಗಬೇಕು. ಅತ್ತೆ ಅಂದರೆ ನನ್ನ ಗಂಡನ ಫ್ಯಾಮಿಲಿಯಿಂದ. ಹಾಗೆ
SIT ಅವರು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಜಯಂತ್ ಅವರು ದೂರು ಕೊಟ್ಟಿದ್ದಾರೆ. ಅವತ್ತು SITಗೆ ನಿಮ್ಮ ಜೊತೆ ಹೋಗಿದ್ರಂತೆ, ಏನು ವಿಷಯ ಅವತ್ತು ಏನಾಯಿತು?
ನನಗೆ ಒಂದು ಕಂಪ್ಲೇಂಟ್ ಕೊಡಲಿಕ್ಕಿತ್ತು. ಕಂಪ್ಲೇಂಟ್ ಅಂದರೆ ನನ್ನ ಮಗಳ ವಿಷಯದಲ್ಲಿ ಇವರು ಒಬ್ಬೊಬ್ಬರು ಬೇಡದೆಲ್ಲ ಹಾಕಿದ್ದು. ವಸಂತ ಗಿಳಿಯಾರ್ ಅಂದರೆ ಜಯಂತ್ ಅವ್ರ ಜೊತೆ ನಾನು SIT ಆಫೀಸಿಗೆ ಹೋಗಿದ್ದು.
ಅದೇ ಜಯಂತ್ ಅವ್ರ ಜೊತೆ ನೀವು SIT
ನಾನು ಇದಕ್ಕೆ ಹೋಗ್ಲಿಕ್ಕೆ ಕಾರಣ, SIT ಆಫೀಸಿಗೆ ಜಯಂತ್ ಒಟ್ಟಿಗೆ ಹೋಗ್ಲಿಕ್ಕೆ ಕಾರಣ ಅಂದರೆ ಪ್ರವೀಣ್ ಲೋಬೋ, professor Praveen Lobo, ಮತ್ತೊಂದು ದೀಪಕ್ ಶೆಟ್ಟಿ, ಡಾಕ್ಟರ್ ದೀಪಕ್ ಶೆಟ್ಟಿ.
Praveen
ಇವರು ನನ್ನ ಮಗಳು ಡೆತ್ ಆದಾಗ ಮಗಳ ಫೋಟೋವನ್ನು ಮತ್ತು ನನ್ನ ಫೋಟೋವನ್ನು ಇಟ್ಟು ಬೇಡದೆಲ್ಲ ಅವರು ಇದು ಮಾಡಿದರು. ಆಗ ನಮಗೆ ಅದು ಕೊಡಲೇಬೇಕಲ್ಲ, ಕಂಪ್ಲೇಂಟ್ ಕೊಡಲೇಬೇಕಲ್ಲ.
ಹೌದು, ಕೊಡ್ಬೇಕು.
ಕಂಪ್ಲೇಂಟ್ ನಾನು ಕೊಡಲಿಕ್ಕೆ ಅಂತ ನಾನು ಹೋಗಿದ್ದು. ಹೋಗುವಾಗ ಜಯಂತಿದು ಫೋನ್ ಬಂತು, ಮತ್ತೆ ಅವರೆಲ್ಲಿದ್ದೀರಿ? ನಾನು ಬೆಳ್ತಂಗಡಿ ಹೋಗ್ತಾ ಇದ್ದೇನೆ. ಆಗ ನನಗೆ ಮುಜ್ರಿ ತನಕ ಬನ್ನಿ, ನಾನು ಸಹ ಬರ್ತೇನೆ ಅಂತ ಹೇಳಿ SIT office ಹೋಗ್ಲಿಕ್ಕುಂಟು ಬರ್ತೇನೆ ಅಂತ ಹೇಳಿ. ಸರಿ ಅಂತ ಹೇಳಿದೆ. ಹೋದೆ. ಹೋಗಿ ನಾವು ಹೋದ್ದು ನೇರ ಇಲ್ಲಿಂದಲ್ಲೇ. ಅಷ್ಟು ನಾನು ಹೇಳಿದೆ ಜಯಂತಲ್ಲಿ, ಒಳ್ಳೆ ನಾನೊಂದು ಬರ್ತೇನೆ, ಮನಾಫ ಇದ್ರೆ ನನಗೆ ಮಾತಾಡಬೇಕು, ಮನಾಫ ಇದ್ದರೆ ಮಾತಾಡಬೇಕು ನನಗೆ ಅಂತ ಹೇಳಿದೆ. ಹಾಗೆ ಹೋದೆ ನಾನು. ಹೋಗಿ ವಾಪಸ್ ಕಂಪ್ಲೇಂಟ್ ನಾನು ಕೊಟ್ಟಿರಲಿಲ್ಲ ಯಾರ್ದು, ಪ್ರೊಫೆಸರ್ ಮನಾಫ್ ಅವರು ಅಲ್ಲಿ ಇದ್ದರು SITಯಲ್ಲಿ, ಅಂದರೆ ಹೊರಗೆ ಇದ್ದರು.
ಮನಪ್ಪ ಅವರಲ್ಲಿದ್ರ SITಯಲ್ಲಿ?
ನಾನು ಹೇಳಿದೆ ಹೊರಗಿದ್ರೆ ಮಾತಾಡ್ತೇನೆ ನಾನು, ಒಳಗೆ ಬಂದು ಮಾತಾಡಲ್ಲ ನಾನು, ಹೊರಗಿದ್ರೆ ಮಾತಾಡಿ, ಇಲ್ಲ ನಾನು ವಾಪಸ್ ಬರ್ತೇನೆ.
ಹೌದು, ಹಾಂ,
ವಾಪಸ್ ಬಂದು ನಾನು ಕಂಪ್ಲೇಂಟ್ ಬರೀಲಿಕ್ಕೆ ನಾನು ಫೋನ್ ಮಾಡಿ ಹೇಳಿ ಹೋಗಿದ್ದು ನಾನು ಒಬ್ಬರಲ್ಲಿ, ಅಲ್ಲಿ ಅರ್ಜಿ ಬರೆಯೋರಲ್ಲಿ, ಇಂಥ ಇಂಥ ವಿಷಯ ಉಂಟು, ವಾಟ್ಸಪ್ ಮಾಡಿ ನಾನು ಹೋಗಿದ್ದು, ವಾಯ್ಸ್ ಮೆಸೇಜ್ ಹಾಕಿ ಹೀಗೆ ಹೀಗೆ ನನಗೆ ಕಂಪ್ಲೇಂಟ್ ಟೈಪ್ ಮಾಡಿ ಇಡಿ ಅಂತ ಹೇಳಿಕೊಂಡು ಅವರೆಲ್ಲ ರೆಡಿ ಮಾಡಿದ್ದಾರೆ ಅವರು. ಅಲ್ಲಿ ಹೋಗ್ಬೇಕಾದ್ರೆ ನಾನು ಕಾರಿಂದ ಇಳಿಲಿಕ್ಕೆ ಪುರುಸೊತ್ತಿಲ್ಲ, ಎಲ್ಲ ಬಂದರು ಮಾಧ್ಯಮದವರು, ಎಲ್ಲರೂ ಯಾರೆಲ್ಲ ಇದ್ದಾರೆ ಎಲ್ಲರೂ ಮೈಕ್ ಅದು ಇದೆಲ್ಲ ಹಿಡ್ಕೊಂಡು ಬಂದರು. ಎಲ್ಲ ಇತ್ತು, TV9, ಸುವರ್ಣ ಎಲ್ಲ ಇತ್ತು. ಅಷ್ಟೊತ್ತಿಗೆ ನನ್ನಲ್ಲಿ ಸುದ್ದಿ ಬಿಡುಗಡೆ ದಾಮೋದರವರು ಕೇಳಿದರು, ಅಕ್ಕ ಏನು ನೀವು ಹೋಗುದು ಅಂತ. ನಾನು ಹೇಳಿದೆ, ಫೋನ್ ಮಾಡಿ ಕೇಳಿದರು. ನಾನು ಮತ್ತೆ ಹೇಳ್ತೇನೆ ವಿಷಯ. ಅವರು ಮಾತ್ರ ಹಾಕಲಿಲ್ಲ, ಅವರು ನನ್ನ ಬಗ್ಗೆ ಏನು ಹಾಕಲಿಲ್ಲ, ಏನು ಹಾಕಲಿಲ್ಲ. ಇಡೀ ನ್ಯೂಸಲ್ಲಿ ಬಂತು ಸಿಂಧುದೇವಿಯವರ ಜೊತೆ ಅದು ಸಹ ಒಂದು ಯಾರೋ ಒಂದು ಹಾಕಿ ನನಗೆ ಸಿಗ್ಲಿಲ್ಲ ಅದು ಅಷ್ಟೊಂದು ಡಿಲೀಟ್ ಮಾಡಿದ್ರು. ಪತ್ನಿ ಜೊತೆ ಬಂದರು ಅಂತ ಹೇಳಿಕೊಂಡು,
ಹಾಂ ಹಾಂ, ಗೊತ್ತಿರಲಿಲ್ಲ ಯಾರು,
ಯಾರು ಅಂತ ಗೊತ್ತಿಲ್ಲ, ಕೆಲವರು ಗೊತ್ತಿದ್ದವರಿಗೆ ಗೊತ್ತುಂಟು, ಯಾರಿಗೆ ಒಬ್ರಿಗೆ ಗೊತ್ತಿರಲಿಲ್ಲ.
ಹೌದೌದು.
ಪತ್ನಿ ಜೊತೆ ಪತ್ನಿಯನ್ನು ಕರ್ಕೊಂಡು ಬಂದ್ರು ಅಂತ ಹೇಳಿಕೊಂಡು.
ಅದು ನನಗೆ ಒಂದು ಬಂತ ಅಷ್ಟು ಡಿಲೀಟ್ ಆಗಿದೆ. ಅದು ಯಾವುದು ಆ ನ್ಯೂಸ್ ಉಂಟಲ್ಲ, ಡಿಲೀಟ್ ಆಯ್ತು, ನನಗೆ ಸಿಕ್ಕಲಿಲ್ಲ ಮತ್ತೆ ಅದು. ಅದನ್ನು ಇಟ್ಟು ನಾನು ಕಂಪ್ಲೇಂಟ್ ಮಾಡಬೇಕು ಅಂತ ಇದ್ದೆ, ನನಗೆ ಸಿಗಲಿಲ್ಲ ಅದು. ನಾನು ಹಾಗೆ ನಾನು ಅಲ್ಲಿಂದ ವಾಪಸ್ ಬಂದೆ. ವಾಪಸ್ ಬಂದು ಅಲ್ಲಿ ಹೋಗ ಎಲ್ಲ ಮಾಧ್ಯಮದಲ್ಲಿ ದೂರ ಇದ್ದರು, ದೂರನೇ ಇದ್ರು ಅವರೆಲ್ಲ. ನಾವು ವಾಪಸ್ ಹೋದಾಗ ಅದರಲ್ಲಿ ಸಹ ಬರ್ದಿದ್ದಾರೆ, ಅವರು ಅಲ್ಲಿ ತನಕ ಬಿಟ್ಟು ವಾಪಸ್ ಬಂದರು ಅಂತ ಹೇಳಿಕೊಂಡು ಇದರಲ್ಲಿ ಬರೆದಿದ್ದಾರೆ ನ್ಯೂಸಲ್ಲಿ ಎಲ್ಲ ಎಲ್ಲ ಇದೆ, ಅದರೆಲ್ಲ ಸರಸ್ತೆಗೆ ಇಟ್ಟಿದ್ದೇನೆ ನಾನು.
ಸರ್,
ಮಗಳ
ಕಂಪ್ಲೇಂಟು ಕೊಟ್ರ, ತಗೊಂಡ್ರ ಪೊಲೀಸ್?
ಸ್ಟೇಷನಲ್ಲಿ ಕೊಟ್ಟೆ, ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟಕ್ಕೆ ನನಗೆ ಹಿಂದೆ ಇದು ಸಹ ಕೊಟ್ಟಿದ್ದಾರೆ ನನಗೆ ಹಿಂಬರ ಇದು ಅದರಲ್ಲಿ ಅಲ್ವಾ ಅಂತ ಇದರಲ್ಲಿ ಉಂಟಾ, ಇದೆ ಇದೆ
ಎಂತ ಇದು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ನನಗೆ. ಮತ್ತು ಅವ್ರು ಹೇಳಿದರು ನನಗೆ, ನೀವು ಕೋರ್ಟಲ್ಲಿ ಹಾಕುವುದೇ ಒಳ್ಳೆಯದು.
ಈಗ ಈ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಏನಾದರೂ ಆ್ಯಕ್ಷನ್ ತಗೊಂಡಿದ್ದಾರೆ?
ಇಲ್ಲ, ತಗೊಳ್ಳಿಲ್ಲ, ಏನು ಸುದ್ದಿ ಇಲ್ಲ.
ಏನಾಯ್ತು?
ಕಂಪ್ಲೇಂಟ್ ಕೊಟ್ಟು ನೋಡಿ, ಡೇಟ್ ನೋಡಿದ್ರಲ್ಲಿ ಯಾವಾಗ ಕೊಟ್ಟಿದ್ದು ನನಗೆ ಕನ್ನಡ
ಇದು 9/9/2025.
ಕೊಟ್ಟಿದ್ದು, 2 ತಿಂಗಳಾಯಿತು, ಏನು ಆ್ಯಕ್ಷನ್ ಇಲ್ಲ.
2 ತಿಂಗಳಾಯಿತು. ಮತ್ತೆ ಯಾವತ್ತೋ ಒಂದು ಫೋನ್ ಮಾಡಿ,
ನನಗೆ ಮೊನ್ನೆ ಒಂದು ಫೋನ್ ಮಾಡಿದರು, ಒಂದು ಕಳೆದ ಗುರುವಾರ ದಿನ ನನಗೆ ಫೋನ್ ಮಾಡಿದರು, ನೀವು ಒಮ್ಮೆ ಸ್ಟೇಷನ್ಗೆ ಬರಬೇಕು, ಅದೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ.
ಯಾವಾಗ? ಇವತ್ತು ಶನಿವಾರ, ಗುರುವಾರ ಫೋನ್, ಅದ್ರ ಮುಂಚಿನ
ಅಲ್ಲ, ಮೊನ್ನೆ ಅಲ್ಲ, ಅದರ ಮುಂಚಿನ ಗುರುವಾರ. ಇವತ್ತಿಗೆ ಒಂದು ವಾರ ಕಳೆಯಿತು, ಮೊನ್ನೆ ಗುರುವಾರಕ್ಕೆ ಒಂದು ವಾರ ಕಳೆಯಿತು.
ಒಂದು ವಾರ
ಅಂದರೆ ನನಗೆ ಆ ದಿನ ನನಗೆ ಹೋಲಿಕೆ ಆಗಲಿಲ್ಲ. ನನಗೆ ಫೋನ್ ಮಾಡಿ ನೀವು ಸ್ಟೇಷನ್ಗೆ ಬರಬೇಕು, ಅದು ನಿಮ್ಮದೊಂದು ಕಂಪ್ಲೇಂಟ್ ಉಂಟಲ್ಲ ಅವತ್ತು ಕೊಟ್ಟಿದ್ದು, ಅದೊಮ್ಮೆ ಮುಗಿಸ್ಬೇಕು ಅಂತ, ಅದು ಮುಗಿಸ್ಬೇಕು ಅಂತ.
ಫೋನ್ ಮಾಡಿ ಏನಂದರು?
ಅದಕ್ಕೆ ನಾನು
ಅಲ್ಲ, ಕಂಪ್ಲೇಂಟ್ ಕೊಡುವಾಗ ಏನೋ ಅಂದರು ಅಂತ ಹೇಳಿದ್ರಲ್ಲ ನೀವು.
ಕಂಪ್ಲೇಂಟ್ ಕೊಡುವಾಗ ಅಂದರೆ ನೀವು ಕೋರ್ಟಿಗೆ ಹೋಗೋದೇ ಒಳ್ಳೆಯದು, ಇಲ್ಲಿ ನೀವು ಸ್ಟೇಷನಲ್ಲಿ ಕೊಟ್ಟರೆ ಅವರು ಹೇಳ್ತಾರೆ ನಮ್ದು ಯಾರ ಫೇಕ್ ಮಾಡಿದ್ದಾರೆ, ನಾವು ಮಾಡಿದಲ್ಲ, ನಮ್ದು ಯಾರ ಅಕೌಂಟ್ ಹ್ಯಾಕ್ ಮಾಡಿದ್ರು, ಅವರು ಮಾಡ್ತಾಯಿದ್ರೆ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದರು.
ಇಲ್ಲಿ ಕೊಡೋದು ಬೇಡ ಅಂತ.
ಸರಿ, ಅವರು ಸ್ಟೇಷನಲ್ಲಿ ಹೇಳಿ ಒಪ್ಕೊಳ್ತೇನೆ, ನಾನು ಕೋರ್ಟಿಗೆ ಹೋದ್ರೆ ಅದೇ ಮಾತಲ್ವ ಹೇಳೋದು?
ಹೌದು, ಸ್ಟೇಷನಲ್ಲಿ ಯಾಕೆ ಕೊಡಲಿಲ್ಲ ಅಂತ.
ಅಲ್ಲಲ್ಲ, ಸ್ಟೇಷನಲ್ಲಿ ಕೇಳೋದು ಕೊಡಲಿಲ್ಲ ಯಾಕೆ ಅಂತಲೂ ಕೇಳ್ತಾರೆ, ಕೋರ್ಟಲ್ಲೂ ಈ ಫೇಕ್ ಮಾಡಿದವರು ಕೋರ್ಟಲ್ಲೂ ಹೇಳೋದು ಅದೇ ಅಲ್ವಾ, ನಮಗೆ ಗೊತ್ತಿಲ್ಲ ಯಾರ ಹ್ಯಾಕ್ ಮಾಡಿದ್ದಾರೆ, ಹೌದಲ್ವಾ?
ಹೌದು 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 ಹೇಳ್ತಾರೆ.
ಅದನ್ನೇ ಅಲ್ವಾ ಹೇಳೋದು ಅವರು ಕೋರ್ಟಲ್ಲಿ ಸಹ.
ಹೌದು ಹೌದು.
ನಾನು ಅದಕ್ಕೆ ಕಂಪ್ಲೇಂಟ್ ಕೊಟ್ಟದನ್ನು ಹಾಗೇನೆ ಇಟ್ಕೊಂಡೆ ನಾನು.
ಕಂಪ್ಲೇಂಟ್ ಮತ್ತೆ ತೊಗೊಂಡ್ರು.
ತಗೊಂಡ್ರು ಕಂಪ್ಲೇಂಟ್ ತಗೊಂಡು ನಂಗೆ ಹಿಂಬರ ದಿವಸ ಕೊಟ್ಟರು, ನನಗೆ ಹಿಂಬರಹ ಸಹ ಕೊಟ್ಟಿದ್ದಾರೆ. ಅದರದ್ದು ಹಿಂಬರ ಅಂದ್ರೆ ಅದಲ್ಲ, ನನಗೆ ಕಂಪ್ಲೇಂಟ್ ಕೊಟ್ಟದಕ್ಕೆ ಒಂದು ಇದು ಕೊಟ್ಟಿದ್ದಾರೆ.
ಆಮೇಲೆ ಫೋನ್ ಮಾಡಿ ಏನು ಹೇಳಿ NCR
ಹಾಂ, NCR phone ಮಾಡಿ ನಾನು ಹೇಳಿದೆ ನನಗೆ ಬರಲಿಕ್ಕೆ ಆಗೋದು, ನಾನು ಸೋಮವಾರ ಬರ್ತೇನೆ ಅಂತ ಹೇಳಿದೆ. ಸೋಮವಾರ, ಮೊನ್ನೆ ಸೋಮವಾರ, ಹಾಂ ಮೊನ್ನೆ ಸೋಮವಾರ ನಾವು ಫೋನ್ ಮಾಡ್ತೇವೆ ನಿಮಗೆ ಅಂತ ಹೇಳಿದರು.
ಮೊನ್ನೆ.
ಇಷ್ಟು ತನಕ ಫೋನ್ ಬಂದಿಲ್ಲ ಅವರದ್ದು, ನಾನು ಹೋಗ್ಲೂ ಇಲ್ಲ. ಅವ್ರದ್ದು ಫೋನ್ ಬಂದಿಲ್ಲ, ನಾನು ಹೋಗ್ಲೂ ಇಲ್ಲ. ಫೋನ್ ಮಾಡ್ತೇನೆ ಅಂತ ಹೇಳಿದರು, ನನಗೆ ಹೋಗ್ಲೂ ಸಹ ಇಲ್ಲ.
ಮತ್ತೆ ಮುಂದೆ ಇದಕ್ಕೆ ಯಾವ ಥರ ಹೋರಾಟ ಮಾಡ್ತೀರಾ ಇದಕ್ಕೆ ಈಗ ತೇಜೋವಧೆ ಮಾಡಿದ್ದಕ್ಕೆ?
ಯಾವ ವಿಷಯಕ್ಕೆ ತೇಜೋವಧೆ ಮಾಡಿದ್ದಕ್ಕೆ ನಾನೀಗ ಎಲ್ಲ ಕೋರ್ಟಿಗೆ ಹಾಕ್ಬೇಕಂತಲೇ ಇದ್ದೇನೆ ನಾನು. ಎಲ್ಲವನ್ನು ಇಟ್ಕೊಂಡು ಕೋರ್ಟಿಗೆ ಹಾಕ್ಬೇಕಂತ ಇದ್ದೇನೆ ನಾನು. ಅಂದರೆ ಎಲ್ಲ ಯಾರೆಲ್ಲ ಏನೆಲ್ಲ ಮಾಡಿದ್ದಾರೆ. ಈಗ ಮೊನ್ನೆ ಸಹ ಒಂದು ನ್ಯೂಸ್ ಹಾಕಿದಾಗ ಒಬ್ಬ ಅದರಲ್ಲಿ ಹೇಳಿದ, ಒಂದು ಅವರ ಮಕ್ಕಳಿಗೆ ನ್ಯಾಯ ಕೊಡಲಿಕ್ಕೆ, ಅಂದರೆ ಅವರು ಹಾಕಿದ್ದು ಸುದ್ದಿ ಬಿಡುಗಡೆಯಲ್ಲಿ, ಕರಾವಳಿಯಲ್ಲಿ, ವಿಜಯ ಕರ್ನಾಟಕ, ಉದಯವಾಣಿ ಎಲ್ಲ ಪೇಪರಲ್ಲಿ ಹಾಕಿದ್ದಾರೆ. ಅದನ್ನೇ ನ್ಯೂಸನ್ನು ಅವರೊಂದು ಫೇಸ್ಬುಕ್ಕಲ್ಲೂ ಹಾಕಿದ್ರು. ಅದಕ್ಕೆ ಒಬ್ಬ ಕಮೆಂಟ್ ಹಾಕಿದ್ದ, ಅವರ ಮಕ್ಕಳಿಗೆ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಇಲ್ಲದವರು ಊರವರಿಗೆ ನ್ಯಾಯ ಕೊಡಲಿಕ್ಕೆ ಬಂದರು ಅಂತ ಹೇಳಿಕೊಂಡು ಅವನ ಬಗ್ಗೆ ನಾನು ಏನೂ ಹೇಳಲಿಲ್ಲ.
ಹೌದು,
ಅವನ ಅಪ್ಪ ಯಾರು ಅಂತ ನನಗೆ ಗೊತ್ತಿಲ್ಲ, ಅವನ ಅಪ್ಪನ ಬಗ್ಗೆನೂ ನಾನು ಹೇಳಲಿಲ್ಲ. ಎಲ್ಲೂ ನಾನು ಅವನ ಕಮೆಂಟ್ ಹಾಕಲಿಲ್ಲ. ನನಗೆ ಅವನ ಹೇಳಿದ ಅವನ ಮತ್ತೆ ಇದು ಅವನ ಅಮ್ಮನ ಬಗ್ಗೆ ಹೇಳಲಿಲ್ಲ, ಅವನ ಹೆಂಡತಿ ಬಗ್ಗೆ ಹೇಳಲಿಲ್ಲ, ಅವನ ಮಗನ ಬಗ್ಗೆ ಹೇಳಲಿಲ್ಲ. ನಾನು ಇಷ್ಟು ಮಾತ್ರ ಹಾಕಿದೆ. ಅವರು ಅಷ್ಟು ಹಾಕಿದ್ದಕ್ಕೆ ಬೇರೊಬ್ಬರು ಅದಕ್ಕೆ ಆನ್ಸರ್ ಮಾಡಿದ್ದಕ್ಕೆ ನಾನು ಹೇಳಿದೆ, ನನ್ನ ಗತಿ ಅವರಿಗೆ ಬರದಿರಲಿ ಅಷ್ಟೊಂದು ಹೇಳಿ, ಅಷ್ಟೊಂದು ನಾನು ಕಮೆಂಟ್ ಹಾಕಿದೆ ನಾನು.
ಅದು ಒಳ್ಳೆಯದು.
ನನಗೆ ಬಂದ ಗತಿ ಅವರಿಗೆ ಹರಕೆಯಲ್ಲಿ ಹುಟ್ಟಿದ ಒಂದು ಮಗು ಇರೋದು, ಅದಕ್ಕೆ ಬರದಿರಲಿ.
ಎಲ್ಲ ಫೇಕ್ ಅಕೌಂಟಲ್ಲಿ ಈ ಥರ ಕಮೆಂಟ್ ಮಾಡೋದು ಬಿಟ್ಟರೆ ಅವರು ಒರಿಜಿನಲ್ ಅಕೌಂಟಲ್ಲಿ ಮಾಡಲ್ಲ.
ಮಾಡೋದಿಲ್ಲ.
ಮತ್ತು ಮುಂದೆ ಬಂದು ನಮ್ಮ ಮುಂದೆ ಬಂದು ನಿಂತು ಹೇಳಬೇಕು, ಅವರು ಹೇಳಬೇಕು.
ನಮಗೆ ಗೊತ್ತಿದೆ, ಹೇಳಬೇಕು. ಹೌದು ಹೌದು.
ಅದು ಯಾರೂ ಧೈರ್ಯ ಮಾಡೋದಿಲ್ಲ. ಈ ಥರ ಒಂದು ಫೇಕ್ ಅಕೌಂಟಲ್ಲಿ ತೇಜೋವಧೆ ಮಾಡೋದು, ಮತ್ತು ಅವರು ಅದು ಬಿಟ್ಟರೆ ಮತ್ತು ಬೇರೆ ನ್ಯಾಯ ತೆಗೆಸಿಕೊಡಲಿಕ್ಕೆ ಬರೋದಿಲ್ಲ ಬಿಡಿ.
ಇಲ್ಲ, ನ್ಯಾಯ ತೆಗೆಸಿ
ಅದು ಕೂಡ ಮಾಡುವವರಿಗೆ ಕೂಡ, ಹೋರಾಟ ಮಾಡುವವರಿಗೆ ಕೂಡ ಅವರು ಸಪೋರ್ಟ್ ಮಾಡೋದಿಲ್ಲ ಅವರು ಈ ಥರ.
ಸಪೋರ್ಟ್ ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ.
ಯಾಕಂದರೆ 70-75 ವರ್ಷಗಳಿಂದ ಇದೇ ಮಾಡ್ತಾ ಬಂದಿದ್ದು.
ಹೌದು,
ಧರ್ಮಸ್ಥಳದಲ್ಲಿ ಯಾವುದೇ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಹೋರಾಟ ಮಾಡಿದರೆ ಅದಕ್ಕೆ ತೇಜೋವಧೆ ಮಾಡೋದು, ಅವ್ರನ್ನು ಕೀಳ್ಮಟ್ಟಕ್ಕೆ ತೊಗೊಂಡೋಗೋದು, ಅವ್ರನ್ನು ಕುಗ್ಗಿಸುವಂಥದ್ದು, ಹೊಡೆಯೋದು, ಬಡಿಯೋದು.
ಮಾಡೋದು. ಹೌದು,
ಈಗ ಸ್ವಲ್ಪ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಈಗ ಸೋಷಿಯಲ್ ಮೀಡಿಯಾ ಸ್ವಲ್ಪ ಗಟ್ಟಿ ಇದೆ.
ಹೋರಾಟದಲ್ಲಿ ಸ್ವಲ್ಪ ಸೋಷಿಯಲ್ ಮೀಡಿಯಾದ ಸ್ವಲ್ಪ ಗಟ್ಟಿ ಇದೆ.
ಗಟ್ಟಿ ಇರೋದ್ರಿಂದ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ.
ಎಲ್ಲ ನ್ಯೂಸ್ ಚಾನಲ್ನವರೆಲ್ಲ ಪೇಮೆಂಟ್ ಚಾನಲ್ನವರು.
ನಮಗೆ ಏನು ತೇಜೋವಧೆ ಮಾಡಿದರೂ ಕೂಡ ನಾವು ಅದಕ್ಕೆ ಬಗ್ಗುವವರಲ್ಲ, ನಾವು ಮಾಡ್ತಾ ಹೋಗ್ತೀವಿ. ನೀವು ಏನು ಬೇಕಾದ್ರೆ ಮಾಡಿ.